ಎಲ್ಲರಿಗೂ ನಮಸ್ಕಾರ. Aravind Nayak K S P YouTube ಚಾನಲ್ಗೆ ಸುಸ್ವಾಗತ. ಇಂದು ಏನು ಅಧ್ಯಯನ ಮಾಡೋಣಪ್ಪ ಅಂದ್ರೆ ನಾವು ಮೂಲ ಸೌಕರ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಅಂದ್ರೆ ಮೂಲ ಸೌಕರ್ಯಗಳು ಯಾವ್ಯಾವ ಅದಾವ ಅಥವಾ ಅದರ ವಿಧಗಳೇನು ಮತ್ತು ಅದರಲ್ಲಿ ಏನು ನಮ್ಮ ಬಜೆಟ್ನಲ್ಲಿ ಎಷ್ಟು ಪರ್ಸೆಂಟೇಜ್ ಅದಕ್ಕಾಗಿ ಬಂಡವಾಳ ಇಟ್ಟರೆ ಮತ್ತು ಅದರ ಅನುಕೂಲಗಳೇನು ಮತ್ತು ಮೂಲ ಸೌಕರ್ಯಗಳಲ್ಲಿ ವಿಧಗಳಾದಂಥ ಸಾಮಾಜಿಕ ಮೂಲ ಸೌಕರ್ಯಗಳು ಮತ್ತು ಆರ್ಥಿಕ ಮೂಲ ಸೌಕರ್ಯಗಳು ಅಂತ ಬರ್ತವೆ. ಅದ್ರಾಗ ಆರ್ಥಿಕ ಮೂಲ ಸೌಕರ್ಯಗಳಾದಾಗ ಏನಪ್ಪ, ರಸ್ತೆ, ರೈಲು ಸಾರಿಗೆ, ಒಂದು ಸಂವಹನ, ವಾಯು ಸಾರಿಗೆ, ಈ ಥರ ಎಲ್ಲ ಬರ್ತಾವಲ್ಲ. ಇದು ಇದರ ಉಪಯೋಗಗಳು ಏನದಾವ ನಮಗೆ ಪ್ರತಿಯೊಂದು ನಾವೇನು ಇಂದು ತಿಳಿದುಕೊಳ್ಳೋಣ. ಹಾಗಾಗಿ ನೋಡೋಣ ಇವ ಇವತ್ತು ಏನು ಅಧ್ಯಯನ ಮಾಡ್ತೀವಪ್ಪ ಅಂದ್ರೆ ರಸ್ತೆ ಸಾರಿಗೆ, ರಸ್ತೆ ಸಾರಿಗೆಯಲ್ಲಿ ವಿಧಗಳೆಷ್ಟು ಮತ್ತು ರಸ್ತೆ ರಾಷ್ಟ್ರೀಯ ಹೆದ್ದಾರಿಗಳಂದ್ರೇನು, ರಾಜ್ಯ ಹೆದ್ದಾರಿಗಳಂದ್ರೇನು ಮತ್ತು ಜಿಲ್ಲಾ ಹೆದ್ದಾರಿಗಳಂದ್ರೇನು, ಅದನ್ನು ನಿರ್ವಹಿಸುವವರು ಯಾರು ಮತ್ತು ರಾಷ್ಟ್ರೀಯ ಹೆದ್ದಾರಿ ಯಾರು ನಿರ್ವಹಣೆ ಮಾಡ್ತಾರೆ ಮತ್ತು ಅದ್ರ ಕಲ್ಲಿನ ಕಲರ್ ಏನದ ಅಂದ್ರೆ ಅದು ಕಿಲೋಮೀಟ್ರ್ ಕಲ್ಲು ನೆಟ್ಟಿರ್ತಾರಲ್ಲ, ಅದು ಕಿಲೋಮೀಟ್ರ್ ಕಲ್ಲನ್ನು ಹಲವಾರು ಎಕ್ಸಾಮ್ದಲ್ಲಿ ಆಲ್ರೆಡಿ ಕೇಳಿದ್ದಾನೆ. ಕೇಳಿರುವಂಥ ಪ್ರಶ್ನೆಗಳು ನಾನು ಬಹು ಆಯ್ಕೆಯಲ್ಲಿ ಲಾಸ್ಟಿಗೆ ಹಾಕಿರ್ತೀನಿ. ಮತ್ತೆ ಏನು ಅಧ್ಯಯನ ಮಾಡೋಣಪ್ಪ ಅಂದ್ರೆ ರೈಲು ಸಾರಿಗೆ, ರೈಲು ಸಾರಿಗೆ ಪಿತಾಮಹ ಯಾರು, ಕರ್ನಾಟಕ ರೈಲು ಸಾರಿಗೆ ಪಿತಾಮಹ ಯಾರು ಮತ್ತು ರೈಲು ಸಾರಿಗೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಆಯಿತು, ಭಾರತದಲ್ಲಿ ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಆಯಿತು, ರೈಲು ಸಾರಿಗೆ ಪ್ರಪಂಚದಲ್ಲೇ ಮೊಟ್ಟ ಮೊದಲು ಎಲ್ಲಿ ಪ್ರಾರಂಭವಾಯಿತು, ಪ್ರತಿಯೊಂದನ್ನು ಅಧ್ಯಯನ ಮಾಡ್ಕೋತ ಹೋಗೋಣ. ಯಾಕಪ್ಪ ಅಂದ್ರೆ ಈ ಮೂಲ ಸೌಕರ್ಯಗಳದಲ್ಲ, ಅದೇ ಭಾರತದ ಭೂಗೋಳಶಾಸ್ತ್ರದಲ್ಲಿ ಸಾರಿಗೆ ಮತ್ತು ಸಂಪರ್ಕತೆ ಒಂದು ಅಧ್ಯಾಯ ಅದ. ಅದು ಎರಡೂ ಇದರಲ್ಲಿ ಕವರ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡಿರ್ತೀನಿ. ದಯವಿಟ್ಟು ಯಾರಾದರೂ ಸೀರಿಯಸ್ ಕ್ಯಾಂಡಿಡೇಟ್ಗಳು ಏನಾದರೂ ಇದ್ರೆ ಅಥವಾ ಸೀರಿಯಸ್ ಆಗಿ ನೋಡೋರಿದ್ರೆ ಕೈ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ನಾವು ಇವತ್ತು ಓದಿದ್ದು ಒಂದು ಎರಡು ಮೂರು ನಾಲ್ಕು ದಿನ ಆದ ಬಳಿಕ ಮರೆಯುವಂಥ ಸಾಧ್ಯತೆ ಬಹಳ ಇರ್ತದೆ. ಹಾಗಾಗಿ ಪುನರ್ಮನನ ಮಾಡ್ಕೊಳ್ಳೋಕೆ ಭಾಳ ನಿಮ್ಗೆ ಅನುಕೂಲ ಆಗ್ತದೆ. ಹಾಗಾಗಿ ಏನು ಮಾಡೋಣ ಅಂದ್ರೆ ನಾವು ನೀವು ಕಂಪಲ್ಸರಿ ರೈಟಿಂಗಲ್ಲಿ ಅಥವಾ ನೋಟ ಬರೆದು ಬರ್ಕೊಂಡು ಇಟ್ಕೊಳ್ಳೋಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್ ಹೋಗೋಣ. ಏನು ಅಧ್ಯಯನ ಮಾಡ್ತೀವಪ್ಪ ಅಂದ್ರೆ ರಸ್ತೆ ಸಾರಿಗೆ, ರೈಲು ಸಾರಿಗೆ ಮತ್ತು ವಾಯು ಸಾರಿಗೆ ಅಂತಂದ್ರೆ ವಿಮಾನಯಾನ ಮತ್ತು ಸಂವಹನ ಕಮ್ಯುನಿಕೇಷನ್ ಮತ್ತು ಸಾಮಾಜಿಕ ಮೂಲಸೌಕರ್ಯಗಳ ಬಗ್ಗೆ ನಾವಿವತ್ತು ಅಧ್ಯಯನ ಮಾಡ್ತೀವಿ. ಹೋಗೋಣ. ಮೂಲ ಸೌಕರ್ಯಗಳಲ್ಲಿ ನೋಡಿ ಏನಾಗುತ್ತಪ್ಪ ಅಂದ್ರೆ ಭಾರತ ಮುಂದಿನ ದಶಕದಲ್ಲಿ ಅಭಿವೃದ್ಧಿಗಾಗಿ ಮೂಲ ಸ ಇದು ಸೌ ಮೂಲ ಮೂಲ ಸೌಕರ್ಯದಲ್ಲಿ ಹೆಚ್ಚಿನ ಹೂಡಿಕೆಯನ್ನು ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರವರೆಗೆ ಕೇಂದ್ರ ಸರ್ಕಾರವು ಮೂಲ ಸೌಕರ್ಯ ವಲಯದಲ್ಲಿ ಏನು ಬಂಡವಾಳ ಏನು ಇನ್ವೆಸ್ಟ್ಮೆಂಟ್ ಮಾಡ್ಯದಪ್ಪ ಅಂದ್ರೆ ಮೂವತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಏನು ಮಾಡ್ತಂದ್ರೆ ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡ್ಯದ. ಆರ್ಥಿಕ ಏನು ಆರ್ಥಿಕ ಅಭಿವೃದ್ಧಿ ನೆರವಿಗಾಗಿ ಸೇವೆಗಳು, ಸೌಲಭ್ಯಗಳು ಮತ್ತು ಚಟುವಟಿಕೆಗಳನ್ನು ಮೂಲ ಸೌಕರ್ಯಗಳು ಅಂತ ಕರಿತೀವಿ. ಈ ಮೂಲ ಸೌಕರ್ಯಗಳಲ್ಲಿ ಎರಡು ವಿಧ ಬರ್ತವೆ. ಯಾವಪ್ಪ ಅಂದ್ರೆ ಒಂದು ಸಾಮಾಜಿಕ ಮೂಲ ಸೌಕರ್ಯ ಮತ್ತು ಒಂದು ಆರ್ಥಿಕ ಮೂಲ ಸೌಕರ್ಯ.
ಈಗ ನೋಡೋಣ. ಹ್ಞೂ ಈಗ ಇದೆಯಲ್ಲ, ಆರ್ಥಿಕ ಮೂಲ ಸೌಕರ್ಯ ಅಂದ್ರೆ ಈ ಉತ್ಪಾದನಾ ಚಟುವಟಿಕೆಗಳಾದ ಕೃಷಿ ಮತ್ತು ಕೈಗಾರಿಕೆಗಳಿಗೆ ನೆರವಾಗುವ ಒಂದು ಸಹಾಯಕವಾಗುವ ಒಂದು ಚಟುವಟಿಕೆಗಳನ್ನು ಏನಂತೀವಪ್ಪ ಅಂದ್ರೆ ಆರ್ಥಿಕ ಮೂಲ ಸೌಕರ್ಯಗಳಂತೀವಿ. ಅದರಲ್ಲಿ ಏನೇನು ಬರ್ತಾವಪ್ಪ ಅಂದ್ರೆ ಸಾರಿಗೆ ಮತ್ತು ಸಂಪರ್ಕ, ವಿದ್ಯುತ್ ಎಲೆಕ್ಟ್ರಿಸಿಟಿ, ನೀರಾವರಿ, ಇವು ಇದ್ರ ಬಗ್ಗೆ ನಾವು ಏನು ಮಾಡೋಣ, ಅಧ್ಯಯನ ಮಾಡೋಣ. ನೆಕ್ಸ್ಟ್ ಏನು ಮಾಡತ್ತಪ್ಪ ಅಂದ್ರೆ ಸಾಮಾಜಿಕ ಮೂಲ ಸೌಕರ್ಯ. ಸಾಮಾಜಿಕ ಮೂಲ ಸೌಕರ್ಯ ಇಲ್ಲಿದೆ ನೋಡಿ, ಸಾಮಾಜಿಕ ಮೂಲ ಸೌಕರ್ಯ ಸೋಷಿಯಲ್ ಇನ್ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಇದು ಉತ್ಪಾದನಾ ಚಟುವಟಿಕೆಗಳಿಗೆ ಪರೋಕ್ಷವಾಗಿ ಸಹಾಯಕವಾಗುವ ಒಂದು ಮೂಲ ಸೌಕರ್ಯಗಳನ್ನು ಏನಂತೇವೆ ಅಂದ್ರೆ ನಾವು ಸಾಮಾಜಿಕ ಮೂಲ ಸೌಕರ್ಯಗಳು ಅಥವಾ ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅಂತೀವಿ. ಅದರಲ್ಲಿ ಯಾವ್ಯಾವ ಬರ್ತಾವಪ್ಪ ಅಂದ್ರೆ ಆರೋಗ್ಯ, ಶಿಕ್ಷಣ, ನೈರ್ಮಲ್ಯ, ಕುಡಿಯುವ ನೀರು, ವಸತಿ ಮತ್ತು ಇತ್ಯಾದಿ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಹಾಗಾಗಿ ಈ ಅಧ್ಯಾಯ ಕಂಪಲ್ಸರಿ ಬಹಳ ಇಂಪಾರ್ಟೆಂಟ್ ಅಥವಾ ಇಂಪಾರ್ಟೆಂಟ್ ಅಲ್ಲಕ್ಕೆ ಏನದ, ಪ್ರತಿಯೊಂದು ಎಕ್ಸಾಮ್ ಯಾರು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಬರೀತಿದ್ರಲ್ಲ ಅದರಲ್ಲಿ ಒಂದು ಎರಡು ಮಾರ್ಕ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳ್ತಾನೆ. ಹಾಗಾಗಿ ನಾವು ಪ್ರತಿಯೊಂದನ್ನು ನಾನು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಏನು ಮಾಡಿರಿ, ಎಲ್ಲರೂ ನೋಟ್ಸ್ ಮಾಡೋಕ್ಕೆ ಸಾಧ್ಯ ಆಗಿರಬೇಕು. ಮುಂದೆ ಹೋಗೋಣ. ಇಂದು ಏನು ಅಧ್ಯಯನ ಮಾಡೋಣಪ್ಪ ಅಂದ್ರೆ ರಸ್ತೆ ಸಾರಿಗೆ ಬಗ್ಗೆ ನಾವು ಮೊದಲಿಗೆ ಅಧ್ಯಯನ ಮಾಡೋಣ. ಅಂದ್ರೆ ರಸ್ತೆ ಸಾರಿಗೆಯಲ್ಲಿ ರಸ್ತೆ ಸಾರಿಗೆಯಾಗಿ ಭಾರತದಲ್ಲಿ ನಾಗ್ಪುರ ಯೋಜನೆ, ಹೈದರಾಬಾದ್ ಯೋಜನೆ ಮತ್ತು ಸುವರ್ಣ ಚತುಷ್ಕೋನ ಯೋಜನೆ ಅಂತ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬರ್ತದೆ. ಮತ್ತು ಅತ್ಯಂತ ದೊಡ್ಡ ರಾಷ್ಟ್ರೀಯ ಹೆದ್ದಾರಿ ಯಾವುದು ಭಾರತದಲ್ಲಿ, ಮತ್ತು ಕೆಲವೊಂದು ಪ್ರಮುಖವಾದ ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೆಸರು ಬದಲಾವಣೆ ಮಾಡ್ರ, ಅವು ರಾಷ್ಟ್ರೀಯ ರಾಷ್ಟ್ರೀಯ ಹೆದ್ದಾರಿಗಳು ಯಾವುವು ಅಂತ ನಾವು ತಿಳಿದುಕೊಳ್ಳೋಣ. ಈಗ ನೋಡಿ, ನಾಗ್ಪುರ್ ಯೋಜನೆ. ಈ ನಾಗ್ಪುರ್ ಯೋಜನೆ ಹತ್ತೊಂಬತ್ತು ನೂರ ನಲ್ವತ್ತ್ಮೂರಲ್ಲಿ ಏನು ಮಾಡ್ತಾರಂದ್ರೆ ಮಹಾರಾಷ್ಟ್ರದ ಮುಂಬೈ ಅಥವಾ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಒಬ್ಬ ಒಂದೊಂಥರ ಪರಿಣಿತಿ ಹೊಂದಿರುವಂಥ ಇಂಜಿನಿಯರ್ಗಳು ಏನು ಮಾಡ್ತಾರೆ, ಒಂದು ಸಭೆಯನ್ನು ಕರೆದು ಒಂದು ರಸ್ತೆಗಳ ಬಗ್ಗೆ ಒಂದು ಅನ್ ಏನು ರಸ್ತೆಗಳು ಯಾವ ರೀತಿ ಅಭಿವೃದ್ಧಿ ಮಾಡಬೇಕಂತೆ ಒಂದು ಅನುಮೋದನೆ ಮಾಡ್ತಾರೆ. ಅದಕ್ಕೆ ಯಾರು ಇರ್ತಾರಪ್ಪ ಅಥವಾ ಒಂದು ರಾಷ್ಟ್ರೀಯ ನೀಲಿ ನಕಾಶೆಯನ್ನು ಏನು ಮಾಡ್ತಾರೆ, ರಸ್ತೆಗಳ ಬಗ್ಗೆ ರೆಡಿ ಮಾಡ್ತಾರೆ. ಆ ಆ ಸಮಯದಲ್ಲಿ ಅಂದರೆ ಹತ್ತೊಂಬತ್ತು ನೂರ ನಲ್ವತ್ತ್ಮೂರರಲ್ಲಿ ಭಾರತ ಸ್ವತಂತ್ರ ಆಗಿರಲಿಲ್ಲ. ಅಂದರೆ ಭಾರತ ಏನಾಗಿತ್ತಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಇತ್ತು. ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಾಗ ಆಳಾಗ ನಮ್ಮಲ್ಲಿ ವೈಸರಾಯರ ಆಡಳಿತ ಇತ್ತು. ಆ ಸಮಯದಲ್ಲಿದ್ದ ವೈಸರಾಯ ಯಾರಪ್ಪ ಅಂದ್ರೆ ಲಾರ್ಡ್ ಲೀನ್ ಲೀ ತಗೋರಿದ್ರು. ಈ ಯೋಜನೆಯನ್ನು ಅಥವಾ ಇದರ ಉಸ್ತುವಾರಿ ವಹಿಸಿದ್ದೇ ಅವರೇ, ಲಾರ್ಡ್ ಲೀನ್ ಲೀ ತಗೋರು. ಇದನ್ನು ಏನಂತಾರಪ್ಪ ಅಂದ್ರೆ ಭಾರತದ ರಸ್ತೆಗಳ ರಸ್ತೆಗಳ ಹೃದಯ ಯೋಜನೆ ಅಂತ ಕರೀತಾರೆ ನಾಗ್ಪುರ ಯೋಜನೆ. ಮತ್ತು ಈ ನಾಗ್ಪುರ ಯೋಜನೆ ಏನಿದ್ರ ಉದ್ದೇಶ ಏನಿತ್ತು ಏನಂತ ತಿಳ್ಕೊಳ್ಳೋಣ.
ಇದು ಮುಖ್ಯವಾಗಿ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ನ ಏನಂತಾರೆ ನಾಗ್ಪುರ್ ಯೋಜನೆ ಜಾರಿಗೆ ಬಂತು. ಮತ್ತು ಏನಪ್ಪ ಅಂದ್ರೆ ಇದರ ಮುಖ್ಯ ಉಸ್ತುವಾರಿ ಯಾರು ಅಂದ್ರೆ ಲಾರ್ಡ್ ಲಿನ್ ಲಿತ್ಗೋ ಅವರು ವಹಿಸಿರ್ತಾರೆ. ಇದರದ್ದೇ ಆದಂಥ ಕೆಲವು ಕ್ರೈಟೀರಿಯಾಗಳದಾವ, ಇಲ್ಲಿ ಹಾಕಿರ್ತೀನಿ ನೋಡಿ. ಏನು ಮಾಡಿದ್ರಪ್ಪ ಅಂದ್ರೆ ಭಾರತ ರಸ್ತೆಗಳು ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ರಸ್ತೆಗಳು ಏನು ಮಾಡಿದ್ರಪ್ಪ ಅಂದ್ರೆ ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ಮತ್ತು ರಸ್ತೆ ಮಾರ್ಗ ಉದ್ದವನ್ನು ಎರಡು ಪಾಯಿಂಟ್ ಆರು ಐದು ಲಕ್ಷದಿಂದ ಏನು ನಾಲ್ಕು ಲಕ್ಷ ಕಿಲೋಮೀಟ್ರಿಗೆ, ಈಗ ಎರಡು ಪಾಯಿಂಟ್ ಆರು ಐದು ಲಕ್ಷ ಅದಲ್ಲ, ಅದರಿಂದ ಎಕ್ಸ್ ಎಕ್ಸ್ಟೆಂಡ್ ಎಷ್ಟು ಮಾಡಬೇಕಪ್ಪ ಅಂದ್ರೆ ನಾಲ್ಕು ಲಕ್ಷ ಕಿಲೋಮೀಟ್ರ್ಗಳಿಗೆ ಎಕ್ಸ್ಟೆಂಡ್ ಅಥವಾ ಹೆಚ್ಚಿಸುವುದು ಒಂದು ಗುರಿ ಇಟ್ಕೊಂಡ್ರು. ಮತ್ತು ಅಭಿವೃದ್ಧಿ ಹೊಂದಿದ ವ್ಯವಸಾಯ ಪ್ರದೇಶದ ಯಾವುದೇ ಗ್ರಾಮೀಣ ವಸತಿಗಳ ಮುಖ್ಯ ರಸ್ತೆಯಿಂದ ಏನು ಎಂಟು ಕಿಲೋಮೀಟ್ರ್ಗಿಂತ ಹೆಚ್ಚು ದೂರ, ಅಂದ್ರೆ ಒಂದು ಯಾವುದೇ ಒಂದು ಕೃಷಿ ಅಥವಾ ಒಂದು ವಸತಿ ಪ್ರದೇಶದಲ್ಲ ಅದರಿಂದ ಮುಖ್ಯ ರಸ್ತೆ ಎಷ್ಟಪ್ಪ ಅಂದ್ರೆ ಎಂಟು ಕಿಲೋಮೀಟ್ರ್ಗಿಂತ ಹೆಚ್ಚಿಗೆ ಇರಬಾರ್ದು ಅಂತ ಈ ನಾಗ್ಪುರ್ ಯೋಜನೆಯಲ್ಲಿ ಒಂದು ಉದ್ದೇಶ ಇಟ್ಕೋತಾರೆ. ಮುಂದೆ ಹೈದರಾಬಾದ್ ಯೋಜನೆ ಅಂತ ಬರ್ತಾ. ಈ ಹೈದರಾಬಾದ್ ಯೋಜನೆ ಏನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಲ್ಲಿದೆ ನೋಡಿ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಹೈದರಾಬಾದ್ ಯೋಜನೆ ರೆಡಿ ಮಾಡ್ತಾರೆ. ದೇಶದ ರಸ್ತೆ ಮಾರ್ಗಗಳ ಉದ್ದವನ್ನು ಆರು ಪಾಯಿಂಟ್ ಆರು ಐದು ಲಕ್ಷ ಕಿಲೋಮೀಟರ್ಗಳಿಂದ ಹತ್ತು ಪಾಯಿಂಟ್ ಆರು ಜೀರೋ ಒಂದು ಹತ್ತು ಪಾಯಿಂಟ್ ಅರವತ್ತು ಲಕ್ಷ ಕಿಲೋಮೀಟರ್ಗಳಿಗೆ ವಿಸ್ತರಿಸೋದು. ಇದರ ಮತ್ತು ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಗ್ರಾಮೀಣ ವಸತಿ ಟಾರ್ ರಸ್ತೆಗಳು ಗರಿಷ್ಠ ಹತ್ತು ಆರು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಮತ್ತು ಮಣ್ಣಿನ ರಸ್ತೆ ಟೂ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ದೂರದ ಒಳಗೆ ಇರಬೇಕು. ಅಭಿವೃದ್ಧಿ ಆಗುತ್ತಿರುವ ಯಾವುದೇ ಒಂದು ಪ್ರದೇಶದ ವಸ್ತಿ ವಸ್ತಿಗಳು ಟಾ ಏನು ಟಾರ್ ರಸ್ತೆಗಳಿಂದ ಗರಿಷ್ಠ ಅಂದರೆ ಇದು ವಸ್ತಿಗಳಿದು ಹನ್ನೆರಡು ಪಾಯಿಂಟ್ ಎಂಟು ಕಿಲೋಮೀಟ್ರ್ಗ ಒಳಗೆ ಇರಬೇಕು. ವಸತಿ ಪ್ರದೇಶಗಳು ಏನಂದ್ರೆ ಹನ್ನೆರಡು ಪಾಯಿಂಟ್ ಎಂಟು ಕಿಲೋ ಮುಖ್ಯ ರಸ್ತೆಗೆ ಹನ್ನೆರಡು ಪಾಯಿಂಟ್ ಎಂಟು ಕಿಲೋಮೀಟ್ರ್ ಒಳಗೆ ಇರಬೇಕು ಅಂತ ಹೇಳ್ತದೆ. ಹೈದರಾಬಾದ್ ಯೋಜನೆ ಯಾವಾಗ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಜಾರಿಗೆ ಬರ್ತದೆ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದ್ರೆ ರಸ್ತೆಯಲ್ಲಿ ನಾಲ್ಕು ವಿಧಗಳು ಕಂಡು ಬರ್ತಾವೆ. ಯಾವಪ್ಪ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳು ಅಂದರೆ ನ್ಯಾಷನಲ್ ಹೈವೇ, ಮತ್ತು ರಾಜ್ಯ ಹೆದ್ದಾರಿಗಳು, ಮತ್ತು ಜಿಲ್ಲಾ ಹೆದ್ದಾರಿಗಳು ಮತ್ತು ಗ್ರಾಮೀಣ ಹೆದ್ದಾರಿಗಳು ಅಂತಾರೆ. ಈ ರಾಷ್ಟ್ರೀಯ ಹೆದ್ದಾರಿಗಳು ಯಾರು ನೋಡ್ಕೋತಾರಪ್ಪ ಅಂದ್ರೆ ಎನ್ ಎಚ್ ಎ ಐ ಅಂತಿದೆ, national highway N H A I national highway authority of India ಹತ್ತೊಂಬತ್ತು ನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಇದು ಏನದ ಜಾರಿಗೆ ಬಂತು, ಇದು ಸ್ಥಾಪನೆ ಆಯಿತು. ಈ ಮುಖ್ಯವಾಗಿ ಈ ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇದ ಒಂದು ಕಲ್ಲು ಇರ್ತದಲ್ಲ, ಕಲ್ಲು ಯಾವ ಕಲರ್ ಇದೆ ಅಂತ ಕೇಳ್ತಾನೆ. ಇದು ಯಾವುದಪ್ಪ ಅಂದ್ರೆ ಹಳದಿ ಮತ್ತು ಬಿಳಿ. ಈ ಬಿಳಿ ಕಲರ್ ಎಲ್ಲ ಕಲ್ಲುಗಳಿಗೆ ಸಾಮಾನ್ಯವಾಗಿರುತ್ತೆ, ಬಟ್ ಒಂದು ಕಲರ್ ಚೇಂಜ್ ಇರ್ತದೆ. ಒಂದು ವೇಳೆ ಹಳದಿ ಕಲರ್ ಇತ್ತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಆಗಿರ್ತದೆ. ಹಸಿರು ಕಲರ್ ಹೊತ್ತು ಹಸಿರು ಕಲರ್ ಇದ್ರೆ ಏನತ್ತ ರಾಜ್ಯ ಹೆದ್ದಾರಿ ಆಗ್ತದೆ. ಮತ್ತು ಕಪ್ಪು ಕಲರ್ ಇದ್ರೆ ಬಿಳಿ ಏನು ಜಿಲ್ಲಾ ಹೆದ್ದಾರಿ ಆಗ್ತದೆ. ಒಂದು ವೇಳೆ ಆರೆಂಜ್ ಕಲರ್ ಏನಾದರೂ ಇತ್ತಂದ್ರೆ ಅದೇನಾಗ್ತದಪ್ಪ ಅಂದ್ರೆ ಗ್ರಾಮೀಣ ರಸ್ತೆಗಳು ಆಗಿರ್ತವೆ. ನಾವು ಯಾವ ರಸ್ತೆ ರಸ್ತೆ ಮೇಲೆ ಹೋಗ್ತಿರ್ತೀವಲ್ಲ ಆ ಕಲ್ಲು ನೋಡಿ ಹೇಳ್ಬೇಕು ನಾವು ಏನು ಇದು ರಾಷ್ಟ್ರೀಯ ಹೆದ್ದಾರಿಯೋ ಅಥವಾ ಇದು ಜಿಲ್ಲಾ ಹೆದ್ದಾರಿಯೋ ಇದು ರಾಜ್ಯ ಹೆದ್ದಾರಿಯೋ ಅಂತ ಗುರುತು ಮಾಡೋಕ್ಕೆ ಸಾಧ್ಯ ಆಗಿರಬೇಕು. ನಾನು ಅದು ಚಿತ್ರನ ಹಾಕಿ ನಿಮ್ಗೆ ತೋರಿಸ್ತೀನಿ.
ಇಲ್ಲಿದೆ ನೋಡಿ, ಇದು ಇದೆಯಲ್ಲ, ಇದು ರಾಷ್ಟ್ರೀಯ ಹೆದ್ದಾರಿ, ಯೆಲ್ಲೋ ಮತ್ತು ವೈಟ್ ಆಗ್ಯದ. ಮತ್ತು ಅದೇ ಇಲ್ಲಿದೆ ನೋಡಿ, ಇದು ಹಸಿರು ಮತ್ತು ವೈಟ್ ಅದ. ಇದು ಯಾವುದಪ್ಪ ಅಂದ್ರೆ ರಾಜ್ಯ ಹೆದ್ದಾರಿ. ಇದು ರಾಷ್ಟ್ರೀಯ ಹೆದ್ದಾರಿ, ಇದು ರಾಜ್ಯ ಹೆದ್ದಾರಿ. ಇದು ಏನು ಕಪ್ಪು ಮತ್ತು ಬಿಳಿ ಅದಲ್ಲ, ಇದು ಏನಂತಂದ್ರೆ ಜಿಲ್ಲಾ ಹೆದ್ದಾರಿ. ಇದು ಆರೆಂಜ್ ಇದೆ ನೋಡಿ, ಆರೆಂಜ್ ಮತ್ತು ಬಿಳಿ ಅದಲ್ಲ, ಇದು ಏನಪ್ಪ ಅಂದ್ರೆ ಗ್ರಾಮೀಣ ರಸ್ತೆಗಳು. ಗ್ರಾಮೀಣ ರಸ್ತೆಗಳು ಇದು ಯಾರು ನೋಡ್ಕೋತಾರಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಇದರ ನಿರ್ವಹಣೆ ಮತ್ತು ಇದು ಏನಂತಾರೆ ರೋಡುಗಳು ಮಾಡೋದಿದೆ, ನಿರ್ವಹಣೆ ಮಾಡೋದಿದೆ, ನಿರ್ವಹಣೆ ಮಾಡುವಂಥ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ಮುಂದೆ ಹೋಗೋಣ. ಇಲ್ಲಿದೆ ನೋಡಿ, ಒಂದು ಫುಲ್ ಫೋಟೋ ಹಾಕಿದ್ದೀನಿ ಮಂಗಳೂರದು. ಇದೇನಪ್ಪ ಅಂದ್ರೆ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಹಾಕೀನಿ. ಯಾವುದಪ್ಪ ಅಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿಯ ಕಲ್ಲಿದು. ಮುಂದೆ ಹೋಗೋಣ. ಇಲ್ಲಿದೆ ನೋಡಿ, ಇನ್ನೊಂದು ಸರಿ ನೋಡಿ ರಾಷ್ಟ್ರೀಯ ಹೆದ್ದಾರಿಗಳು ಹೆಂಗಿರ್ತಾವ. ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವ್ಯಾವ ಬರ್ತಾವ ಅಂತ ನಾವು ಸ್ವಲ್ಪ ತಿಳ್ಕೊಳಕ್ಕೆ ಸಾಧ್ಯ ಆಗಿರಬೇಕು. ಇದು ಒಂದು ಒಂದು ಸುಮ್ಮನೆ ಗ್ಲ್ಯಾನ್ಸಾಗಿ ನಾನು ಹೇಳಿರ್ತೀನಿ, ಮುಂದೆ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿರ್ತೀನಿ, ಸ್ವಲ್ಪ ನೋಡೋಕೆ ನೀವು ನೋಡೋಕೆ ಸಾಧ್ಯ ಆಗಿರಬೇಕು. ಇದು ದೆಹಲಿ ಅಂತ ತಿಳ್ಕೊಳ್ಳಿ, ದೆಹಲಿ, ಇದು ಮುಂಬೈ, ಇದು ಚೆನ್ ಕಲ್ಕತ್ತಾ, ಇದು ಇದು ಚೆನ್ನೈ. ಈ ರಾಷ್ಟ್ರೀಯ ಹೆದ್ದಾರಿಗಳು ಏನದಾವಪ್ಪ ಅಂದ್ರೆ ಪ್ರಮುಖವಾಗಿ ಈ ಕಡೆ ಇಲ್ಲಿಂದ ದೆಹಲಿಯಿಂದ ಸಾರಿ ಇಲ್ಲಿ ಶ್ರೀನಗರದಿಂದ ಒಂದು ನೇರವಾಗಿ ಉತ್ತರ ದಕ್ಷಿಣಕ್ಕೆ ಯಾವುದಪ್ಪ ಅಂದ್ರೆ ಇದು ಫಾರ್ಟಿ ಫೋರ್ ಅದ. ಇದು ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಚೆನ್ನೈಗೆ ಸಂಪರ್ಕ ಕಲ್ಪಿಸ್ತದೆ. ಇದು ದೇಶದ ಒಂದು ಅತ್ಯಂತ ಉದ್ದ ರಾಷ್ಟ್ರೀಯ ಹೆದ್ದಾರಿ ಆಗ್ಯದ. ಮತ್ತು ಯಾವುದಪ್ಪ ಅಂದ್ರೆ ಇದು ಯಾವುದು ಫಾರ್ಟಿ ಏಯ್ಟ್ ಫಾರ್ಟಿ ಏಯ್ಟ್ ಇದು ಇದು ಏನಪ್ಪ ಅಂದ್ರೆ ಒಂದು ಸಿಕ್ಸ್ಟೀನ್, ಇದು ನೈನ್ಟೀನ್ ಆಗಿರ್ತವೆ. ಈಗ ಚೆನ್ನೈದಿಂದ ಮುಂಬೈ, ಮುಂಬೈ ಟು ಡೆಲ್ಲಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಯಾವುದಂದ್ರೆ ಫಾರ್ಟಿ ಏಯ್ಟ್. ಚೆನ್ನೈ ಟು ಕಲ್ಕತ್ತಾಕ್ಕೆ ಯಾವುದಪ್ಪ ಅಂದ್ರೆ ಎನ್ ಎಚ್ ಸಿಕ್ಸ್ಟೀನ್. ಅದೇ ಕಲ್ಕತ್ತಾ ಟು ದೆಹಲಿಗೆ ಸಂಪರ್ಕ ಕಲ್ಪಿಸುವ ಒಂದು ರಸ್ತೆ ಮಾರ್ಗ ಯಾವುದಪ್ಪ ಅಂದ್ರೆ ಒಂದು ಎನ್ ಎಚ್ ನೈನ್ಟೀನ್. ಬಟ್ ಇವಕ್ಕೆ ಇರುವಂಥ ಹಳೆಯ ಹೆಸರುಗಳೇನು ಅಂತ ಕೇಳ್ತಾನೆ. ಇದಕ್ಕೆ N H N H four, ಇದಕ್ಕೆ ಹಳೆಯ ಹೆಸರು ಏನಿತ್ತಪ್ಪ ಅಂದ್ರೆ ಎನ್ ಎಚ್ ಫೋರ್ ಆಗಿತ್ತು. ಇದು ಏನು ಚೆನ್ನೈ ಟು ಮುಂಬೈ ಏನಂದ್ರೆ ಎನ್ ಎಚ್ ಫೋರ್ ಆಗಿತ್ತು. ಅದೇ ಮುಂಬೈ ಟು ಡೆಲ್ಲಿಗೆ forty eight is present forty eight, but ಹಳೆಯ ಹೆಸರು ಹೇಳ್ತಾ ಇದ್ದೀನಿ. ಅದು ಏನಾಗಿತ್ತಪ್ಪ ಅಂದ್ರೆ ಎನ್ ಎಚ್ ಏಟ್ ಆಗಿತ್ತು. ಇದು ಎನ್ ಎಚ್ ಸಿಕ್ಸ್ಟೀನ್ ಏನಾಗಿತ್ತಪ್ಪ ಅಂದ್ರೆ ಇದು ಫೈವ್ ಆಗಿತ್ತು. ಇದು ಎಷ್ಟಾಗಿತ್ತಪ್ಪ ಅಂದ್ರೆ ಎನ್ ಎಚ್ ಟೂ ಆಗಿತ್ತು. ಇದು ಸ್ವಲ್ಪ ನೆನಪಿಟ್ಕೊಳಕ್ಕೆ ಸಾಧ್ಯ ಆಗಿರ್ಬೇಕು. ಮತ್ತು ಇನ್ನೊಂದು ಹೇಳ್ತಾನೆ, ಇನ್ನೊಂದು ಕೇಳ್ತಾನೆ, ಪೂರ್ವದಿಂದ ಪಶ್ಚಿಮಕ್ಕೆ ಸಂಪರ್ಕ ಕಲ್ಪಿಸುವ ಒಂದು ನ್ಯಾಷನಲ್ ಹೈವೇ ಯಾವುದಪ್ಪ ಅಂದ್ರೆ ಗುಜರಾತ್ನ ಇಲ್ಲಿ ಪೋರ ಬಂದರಲ್ಲ, ಇಲ್ಲಿ ಪೋರ ಬಂದರು, ಪೋರ ಬಂದರಿನಿಂದ ಎಲ್ಲಿಗೆ ಅಂದ್ರೆ ಅಸ್ಸಾಂನ ಅಸ್ಸಾಂನ ಸಿಲ್ಚಾರ್ ಸಿಲ್ಚಾರ್ಗೆ ಒಂದು ಸಂಪರ್ಕ ಕಲ್ಪಿಸ್ತದೆ. ಇದು ಪೂರ್ವದ ಪಶ್ಚಿಮ ಕಾರಿಡಾರ್ ಎಂದು ಕರಿತೇವೆ. ಇದು ಇದು ಡಿಟೇಲಾಗಿ ಹೇಳ್ತಾ ಹೋಗ್ತೀನಿ ನಾನು ಮುಂದೆ, ನೀವು ಇದು ನೆನಪಿಟ್ಕೊಳ್ಳೋಕೆ ಒಂದು ಸ್ವಲ್ಪ ಸಾಧ್ಯ ಆಗಿರಬೇಕು. ಮುಂದೆ ಹೋಗೋಣ. ಇಲ್ಲಿದೆ ನೋಡಿ, ಏನದಪ್ಪ ಅಂದ್ರೆ ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡುವ, ನಾ ಹೇಳಿದಲ್ಲ ಆವಾಗಲೇ, ನಿರ್ಮಾಣ ಮಾಡೋದು, ಅದನ್ನು ರೋಡ್ ಮಾಡೋದು, ಅದನ್ನು ನಿರ್ವಹಿಸುವ ಕರ್ತವ್ಯ ಯಾವುದಪ್ಪ ಅಂದ್ರೆ ಎನ್ ಎಚ್ ನ್ಯಾಷನಲ್ ಹೈವೇ ಒಂದು ಅಥಾರಿಟಿ ಆಫ್ ಇಂಡಿಯಾಗದ ಇದರ ಜವಾಬ್ದಾರಿಯನ್ನು ಹೊಂದಿದೆ. ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ಹೆದ್ದಾರಿಗಳು ಒಟ್ಟು ಒಂದು ಲಕ್ಷ ಮೂವತ್ತೆರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ಗಳು ನಿರ್ಮಾಣವಾಗಿವೆ ಭಾರತ ದೇಶದಲ್ಲಿ. ಮುಂದೆ ನೋಡೋಣ. ಈಗ ಎನ್ ಎಚ್ ಹೈವೇ ಹೇಳ್ದಲ್ಲ, ಇದು ಯಾವ ಆ್ಯಕ್ಟ್ ಪ್ರಕಾರ ಅಂದರೆ N H A I act nineteen eighty eight ಕಾಯ್ದೆ ಪ್ರಕಾರ ಈ ಸಂಸ್ಥೆ ಸ್ಥಾಪನೆ ಆಯಿತು. ಮತ್ತು ಏನಪ್ಪ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡೋದು, ಅಭಿವೃದ್ಧಿ ನಿರ್ವಹಣೆ ಮತ್ತು ನಿರ್ಮಾಣ ಮಾಡೋದು ಮತ್ತು ಇದರ ಇತರ ಕಾರ್ಯಗಳನ್ನು ಹೊಂದಿರುತ್ತದೆ. ಇನ್ನು ನೋಡಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮತ್ತು ಎಕ್ಸ್ಪ್ರೆಸ್ ವೇಗಳನ್ನು ಭಾರತ ಒಟ್ಟು ರಸ್ತೆ ಜಾಲದ ಒನ್ ಪಾಯಿಂಟ್ ಸೆವೆನ್ ಇದ್ದರೂ, ಅಂದರೆ ಒಟ್ಟು ರಸ್ತೆಗಳದಾವ ಅಂದ್ರೆ ಅದ್ರಾಗ ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದ್ದರೂ ಭೀ ಒಟ್ಟಾರೆ ಸಂಚಾರದಲ್ಲಿ ಫೋರ್ಟಿ ಪರ್ಸೆಂಟ್ ತನ್ನ ತನ್ನ ಫೋರ್ಟಿ ಪರ್ಸೆಂಟ್ ಹೊಂದಿರ್ತದೆ. ನೋಡಿ ಇಲ್ಲಿ ಇಲ್ಲಿದೆ ನೋಡಿ, ಇದು ಎನ್ ಎಚ್ ನಾವಾಗಲೇ ಹೇಳಿದೆ ಎನ್ ಎಚ್ ಫೋರ್ಟಿ ಫೋರ್ ಎಲ್ಲಿದಿಂದ ಅಂದ್ರೆ ಕನ್ಯಾಕುಮಾರಿಯಿಂದ ಕನ್ಯಾಕುಮಾರಿಯಿಂದ ಇನ್ನು ಇಲ್ಲಿದು ಶ್ರೀನಗರ ಶ್ರೀನಗರ ಜಮ್ಮು ಕಾಶ್ಮೀರದ ಶ್ರೀನಗರದವರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಯಾವುದಪ್ಪ ಅಂದ್ರೆ ಇದು ಇಲ್ಲಿದೆ ನೋಡಿ, ಒಂದು ಸೆಕೆಂಡು ಇಲ್ಲಿದೆ ನೋಡಿ, ಕನ್ಯಾಕುಮಾರಿಯಿಂದ ಎಲ್ಲಿಗೆ ಹೋತಪ್ಪ ಅಂದ್ರೆ ಇದು ಜಮ್ಮು ಕಾಶ್ಮೀರವರೆಗೆ ಸಂಪರ್ಕ ಕಲ್ಪಿಸಿರುತ್ತದೆ. ದೇಶದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದಂದ್ರೆ ಎನ್ ಎಚ್ ಫೋರ್ಟಿ ಫೋರ್ ಆಗಿರುತ್ತದೆ. ಮತ್ತು ನೆಕ್ಸ್ಟ್ ನೋಡೋಣ, ಇಲ್ಲಿದೆ ನೋಡಿ ಎನ್ ಎಚ್ ಫೋರ್ಟಿ ಫೋರ್ ದೇಶದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಹೊಂದಿರುತ್ತದೆ. ಇದು ಅಷ್ಟು ಏಟಪ್ಪ ಅಂದ್ರೆ ಮೂರು ಸಾವಿರದ ಮೂರು ಸಾವಿರದ ಏಳುನೂರ ನಲವತ್ತೈದು ಕಿಲೋಮೀಟರ್ ಹೊಂದಿದ. ಇದು ಒಟ್ಟು ಹನ್ನೊಂದು ರಾಜ್ಯಗಳು, ಎಷ್ಟು? ಹನ್ನೊಂದು ರಾಜ್ಯಗಳು ಹನ್ನೊಂದು ರಾಜ್ಯಗಳು ಮೂವತ್ತು ನಗರಗಳ ಮೂಲಕ ನಗರಗಳ ಮೂಲಕ ಒಟ್ಟು ಮೂರು ಸಾವಿರದ ಏಳ್ನೂರ ನಲವತ್ತೈದು ಕಿಲೋಮೀಟ್ರದ ಎನ್ ಎಚ್ ಫೋರ್ಟಿ ಫೋರ್ ಮತ್ತು ಒಟ್ಟು ಹನ್ನೊಂದು ರಾಜ್ಯಗಳ ಮೂಲಕ ಇದು ಹೋಗ್ತದೆ ಮತ್ತು ಮೂವತ್ತು ನಗರಗಳ ಮೂಲಕ ಒಂದು ಸಂಪರ್ಕವನ್ನು ಸೇ ಏನು ಕಲ್ಪಿ ಕಲ್ಪಿಸ್ತದ. ಮುಂದೆ ಹೋಗೋಣ. ಎನ್ ಎಚ್ ಟ್ವೆಂಟಿ ಸೆವೆನ್ ಆವಾಗಲೇ ಹೇಳ್ದಲ್ಲ, ಪೂರ್ವದಿಂದ ಪಶ್ಚಿಮಕ್ಕೆ ಅಂದರೆ ಇಲ್ಲಿ ಕೊಟ್ಟಿದೆ ನೋಡಿ, ಏನು ಪಕ್ ಇದು ರಾಷ್ಟ್ರವನ್ನು ಪೂರ್ವದಿಂದ ಪಶ್ಚಿಮಕ್ಕೆ ಸಂಪರ್ಕ ಕಲ್ಪಿಸುತ್ತದೆ. ಇದು ಗುಜರಾತ್ನ ಪೋರಬಂದರ್ನಿಂದ ಅಸ್ಸಾಂನ ಸಿಲ್ಚಾರ್ವರೆಗೆ ಇದು ಸಂಪರ್ಕ ಕಲ್ಪಿಸುತ್ತದೆ ಪೂರ್ವದಿಂದ ಪಶ್ಚಿಮಕ್ಕೆ. ಇಲ್ಲಿದೆ ನೋಡಿ, ಪೋರಬಂದರಿಂದ ಟ್ವೆಂಟಿ ಸೆವೆನ್ ಮಾರ್ಕ್ ಮಾಡ್ತಾಯಿದ್ದೀನಿ, ಸ್ವಲ್ಪ ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗಿರಬೇಕು. ಇಲ್ಲಿಗಿದೆ, ಇಲ್ಲಿವರೆಗೆ ಇದೆ ಇದು. ಇದು ಅಷ್ಟು ಉದ್ದ ಎಷ್ಟಂದ್ರೆ ಮೂರು ಮೂರು ಸಾವಿರದ ಐದುನೂರ ಏಳು ಕಿಲೋಮೀಟರ್ ಹೊಂದ್ಯದ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಒಂದು ಸಂಪರ್ಕ ಕಲ್ಪಿಸುವ ಒಂದು ರಸ್ತೆಯಾಗಿದೆ. ಇದರಲ್ಲಿ ನೋಡಿಬಿಡಿ, ಒಂದೆರಡು ತೋರಿಸ್ತೀನಿ. ಆವಾಗಲೇ ನಾನು ನಿಮಗೆ ಇದು ಕ್ರಾಸ್ ಮಾಡಿ ತೋರಿಸ್ದಲ್ಲ. ಇಲ್ಲಿದೆ ನೋಡಿ, ಚೆನ್ನೈಯಿಂದ ಮುಂಬೈಗೆ ಹೋಗುತ್ತೆ ನೋಡಿ, ಎನ್ ಎಚ್ ಫಾರ್ಟಿ ಏಟ್. ಇಲ್ಲಿದಿಂದ ಮತ್ತೆ ದೆಹಲಿಗೆ ಸಂಪರ್ಕಿಸ್ತಾ ಇಲ್ಲಿದೆ ನೋಡಿ, ಇಲ್ಲಿ ದೆಹಲಿ ಇದೆ, ಇದು ದೆಹಲಿ ಕಲರ್ ಬರ್ತದೆ ಒಂದು ಸೆಕೆಂಡು. ಈಗ ಇಲ್ಲಿ ಇಲ್ಲಿದೆ ನೋಡಿ ಸಿಕ್ಸ್ಟೀನ್. ಇಲ್ಲಿಂದ ಚೆನ್ನೈಯಿಂದ ಏನಪ್ಪ ಅಂದ್ರೆ ಕಲ್ಕತ್ತಾಗೆ, ಕಲ್ಕತ್ತಾದಿಂದ ದೆಹಲಿಗೆ ಎನ್ ಎಚ್ ನೈನ್ಟೀನ್ ಆಗಿರ್ತದೆ. ಇವು ಅತ್ಯಂತ ಪ್ರಮುಖ ರಸ್ತೆಗಳಾಗ್ಯಾವ. ರಸ್ತೆಗಳಲ್ಲಿ ಸ್ವಲ್ಪ ಮ್ಯಾಪ್ ಮೂಲಕ ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗಿರಬೇಕು. ಯಾಕಪ್ಪ ಅಂದ್ರೆ ಒಂದು ವೇಳೆ ನಾವು ಮ್ಯಾಪಲ್ಲಿ ನೆನಪಿಟ್ಕೊಂಡೆ ಅಂದ್ರೆ ಕನ್ಫ್ಯೂಸ್ ಆಗುವ ಸಾಧ್ಯತೆ ಕಡಿಮೆ ಆಗಿರ್ತದೆ. ಇಲ್ಲಿದೆ ನೋಡಿ ಎನ್ ಎಚ್ ಫೋರ್ಟಿ ಫೋರ್ ಆವಾಗಲೇ ತೋರಿಸ್ದಲ್ಲ ಅದೇ ಇದು. ಈ ಎನ್ ಎಚ್ ಫೋರ್ಟಿ ಏಟ್ ಅದಲ್ಲ, ಅಂದರೆ ಚೆನ್ನೈ ಟು ಮುಂಬೈ, ಮುಂಬೈ ಟು ದೆಹಲಿಗೆ ಸಂಪರ್ಕ ಕಲ್ಪಿಸ್ತದಲ್ಲ, ಅದು ಯಾವ್ಯಾವ ರಾಜ್ಯದ ಮೂಲಕಪ್ಪ ಅಂದ್ರೆ ತಮಿಳ್ನಾಡು ತಮಿಳುನಾಡು ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮತ್ತು ಗುಜರಾತ ಮತ್ತು ರಾಜಸ್ಥಾನ್ ಮತ್ತು ಹರಿಯಾಣ ಮತ್ತು ದೆಹಲಿ. ಕೊನೆಗೆ ದೆಹಲಿಗೆ ಒಂದು ಸಂಪರ್ಕವನ್ನು ಕಲ್ಪಿಸ್ತದೆ. ಇದು ಏನಂತಾರಂದ್ರೆ ಅತ್ಯಂತ ಪ್ರಮುಖವಾದ ರಸ್ತೆ ಮಾರ್ಗವಾಗಿದೆ. ಬಂದರು ಬಂದರಿಂದ ಪ್ರಮುಖ ರಾಷ್ಟ್ರೀಯ ರಾಜಧಾನಿಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸ್ತದೆ. ಇದು ಇದು ನೋಡಿ ರಾಷ್ಟ್ರೀಯ ಹೆದ್ದಾರಿ ತರ್ಟೀನ್. ರಾಷ್ಟ್ರೀಯ ಹೆದ್ದಾರಿ ಎರಡು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಳ ಉದ್ದವನ್ನು ಹೊಂದಿದ್ದು ಉತ್ತರಾಖಂಡದ ಸೀತಾರಾ ಗಂಜ್ನಿಂದ ಪ್ರಾರಂಭವಾಗಿ ಆಂಧ್ರ ಪ್ರದೇಶದ ಇಬ್ರಾಹಿಂಪುರ್ ಪಟ್ಟಣದಲ್ಲಿ ಕೊನೆಗೊಳ್ಳುತ್ತೆ. ಆದರೆ ಕಡಿಮೆ ಸಂಖ್ಯೆಯ, ಇದು ಏನಪ್ಪ ಅಂದ್ರೆ ಕಡಿಮೆ ಸಂಖ್ಯೆ ಅಂದ್ರೆ ಅತ್ಯಂತ ಸುರಕ್ಷಿತವಾದ ರಸ್ತೆ. ಅಂದ್ರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇರ್ತಾವೆ, ಪ್ರತಿಯೊಂದಲ್ಲಿ ಏನು ಹಿಂಗೆ ರೋಡ್ಗಳು ಕುಣಿ ಕುಣಿ ಇರಲ್ಲ. ಅಂದ್ರೆ ಅತ್ಯಂತ ಕಡಿಮೆ ಅಪಘ ಅಪಘಾತ ಹೊಂದಿರುವಂಥ ರಸ್ತೆ ಯಾವುದಪ್ಪ ಅಂದ್ರೆ ಎನ್ ಎಚ್ ತರ್ಟೀನ್ ಅದ. ಅದು ಉತ್ತರಾಖಂಡದಿಂದ, ಎಲ್ಲಿಂದ ಅಂದ್ರೆ ಉತ್ತರಾಖಂಡದಿಂದ ಸ್ಟಾರ್ಟ್ ಆಗಿ ಏನಾಗ್ತದೆ ಆಂಧ್ರ ಪ್ರದೇಶಕ್ಕೆ ಕೊನೆಗೊಳ್ತದ. ಇದೊಂದು ಸ್ವಲ್ಪ ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗಿರಬೇಕು. ಇಲ್ಲಿದೆ ನೋಡಿ, ಯಾವ್ಯಾವ ರಾಜ್ಯಗಳ ಮೂಲಕ ಆಯ್ತದಪ್ಪ ಅಂದ್ರೆ ಉತ್ತರಾಖಂಡ ಮತ್ತು ಉತ್ತರ ಪ್ರದೇಶ, ಆನ್ ಅರುಣಾಚ ಆಂಧ್ರ ಪ್ರದೇಶ, ಛತ್ತೀಸ್ಗಢ ಮತ್ತು ತಮಿಳುನಾಡು ಮೂಲಕ ಇದು ಇದು ತೆಲಂಗಾಣ ಮೂಲಕ ಈ ರಸ್ತೆ ಸಂಪರ್ಕ ಕಲ್ಪಿಸ್ತದೆ. ಮತ್ತು ಇನ್ನೊಂದು ಏನು ಮಾಡ್ತಾರಪ್ಪ ಅಂದ್ರೆ ಕೇಂದ್ರೀಯ ಒಂದು ರಸ್ತೆ ನಿಧಿ ಅಂತಂತಾರೆ. ಅಂದ್ರೆ ಒಂದು ಯಾವುದೇ ಒಂದು ಉದ್ದೇಶಕ್ಕೆ ಯಾವುದೇ ಒಂದು ಉದ್ದೇಶಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಸೆಸ್ ಅಂತ ಇರ್ತದೆ. ಸೆಸ್ ಅಂದರೆ ಟ್ಯಾಕ್ಸ್ ಹೇಳುವಾಗ ಮೂಲಕ ಹೇಳ್ತೀನಿ. ಸೆಸ್ ಅಂದ್ರೆ ಏನು ಮತ್ತು ಈ ಸೆಸ್ ಇದು ಮಾಡೋಕೆ ಏನು ಸಂಗ್ರಹಣೆ ಮಾಡೋಕೆ ಉದ್ದೇಶ ಏನು ಮತ್ತು ಟ್ಯಾಕ್ಸಲ್ಲಿ ಯಾವ್ಯಾವ ಟ್ಯಾಕ್ಸ್ ಇರ್ತವೆ ಅವೆಲ್ಲ ನಾನು ಆ ಸಮಯದಲ್ಲಿ ಹೇಳ್ತಾ. ಸೆಸ್ ಅಂದರೆ ಏನು ತಿಳ್ಕೊಳ್ಳಿ, ಒಂದು ಯಾವುದೇ ಒಂದು ವಸ್ತು ಮ್ಯಾಗ ಈ ಪರ್ ಎರಡು ಪರ್ಸೆಂಟ್ ಸೆಸ್ ಹಾಕ್ತೀವಪ್ಪ ಅಂತಂದ್ರೆ ಅದು ಅದೇ ಉದ್ದೇಶಕ್ಕಾಗಿ ನಾವು ಖರ್ಚು ಮಾಡಬೇಕು. ಈಗ ಏನು ಮಾಡ್ಯಾರಪ್ಪ ಅಂದ್ರೆ ಕೇಂದ್ರ ಸರ್ಕಾರವು ಪೆಟ್ರೋಲ್ ಮೇಲೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡು ಪರ್ಸೆಂಟ್ ಸೆಸ್ ಹಾಕ್ತಾರೆ. ಎರಡು ಪರ್ಸೆಂಟ್ ಸೆಸ್ಸಿಂದ ಅಂದರೆ ಒಂದು ಹಂಡ್ರೆಡ್ ರೂಪಾಯಿ ಏನಾದರೂ ಪೆಟ್ರೋಲ್ ಬೆಲೆ ಇತ್ತಂದ್ರೆ ಅದಕ್ಕೆ ಎರಡು ರೂಪಾಯಿ ಸೆಸ್ ಹಾಕ್ತಾರೆ. ಎರಡು ರೂಪಾಯಿ ಏನು ಸಂಗ್ರಹಣೆ ಆಗ್ತದಲ್ಲ ಅದು ಏನು ಒಂದು ನಿರ್ದಿಷ್ಟ ಉದ್ದೇಶ ರಸ್ತೆಗಳ ಅಭಿವೃದ್ಧಿಗೆ ಬಳಸ್ಬೇಕಂತ ಅದು ಏನು ಸಂಗ್ರಹಣೆ ಮಾಡಿರ್ತಾರಲ್ಲ, ಆ ಸಂಗ್ರಹಣೆ ಮಾಡಿದ್ದಕ್ಕೆ ಬಳಸಬೇಕಾಗಿರ್ತದೆ. ಹಾಗಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಎರಡು ಪರ್ಸೆಂಟ್ ಸೆಸ್ಸನ್ನು ಸಂಗ್ರಹಣೆ ಮಾಡಿರ್ತಾರೆ. ಇಲ್ಲಿದೆ ನೋಡಿ. ಇನ್ನು ರಸ್ತೆ ಏನು ಭಾರತದಲ್ಲಿ ರಸ್ತೆಗಳ ಬಗ್ಗೆ ಏನಂದ್ರೆ ಕೆಲವೊಂದು ಪ್ರಮುಖ ಯೋಜನೆಗಳು ಬರ್ತವೆ. ಆ ಯೋಜನೆ ಬಗ್ಗೆ ಏನು ಮಾಡೋಣಪ್ಪ ಅಂದ್ರೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇಲ್ಲಿವರೆಗೆ ಏನಾದರೂ ಏನಾದರೂ ಕನ್ಫ್ಯೂಸ್ ಇದ್ದರೆ ಅಥವಾ ಇದರಲ್ಲಿ ಗೊಂದಲಗಳಿದ್ದರೆ ನೀವು ಕಾಮೆಂಟ್ ಮೂಲಕ ತಿಳ್ಸೋಕ್ಕೆ ಸಾಧ್ಯ ಆಗಿರಬೇಕು. Thank you very much.